ಚಾಮರಾಜನಗರದ ಜಿಲ್ಲಾಧಿಕಾರಿಗಳ ಕಚೇರಿಯ ಜೆ ಎಚ್ ಪಟೇಲ್ ಸಭಾಂಗಣದಲ್ಲಿ ದಿನಾಂಕ ಎಂಟು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಗಾನ ಕೋಗಿಲೆಗಳ ಸ್ವರ ಸಂಭ್ರಮ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮೂಲಕ ಚಾಲನೆ ನೀಡಲಾಯಿತು. ಈ ಕಾರ್ಯಕ್ರಮದ ಮುಖ್ಯ ಆಕರ್ಷಣೆ ಏನೆಂದರೆ, ಟೆಸ್ಕಾಂನ ಮುಖ್ಯ ಕಾರ್ಯನಿರ್ವಾಹಕರಾದ ಪ್ರದೀಪ್ ಕುಮಾರ್ ಸರ್ ಅವರ ಸುಪುತ್ರ ಪುನೀತ್ ರಾಜ್ಕುಮಾರ್ ಅಭಿನಯದ ಚಿತ್ರಕ್ಕೆ ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ ಈ ಹಾಡನ್ನು ತುಂಬ ಅಮೋಘವಾಗಿ ಹಾಡಿ ಅಲ್ಲಿರುವಂತಹ ಎಲ್ಲ ಪ್ರೇಕ್ಷಕರ ಗಮನ ಸೆಳೆದದ್ದು. ಹಾಗೆ ಪ್ರದೀಪ್ ಕುಮಾರ್ ಸರ್ ಹಾಗೂ ಅವರ ಶ್ರೀಮತಿಯವರು ಜೊತೆಗೂಡಿ ಕಾರ್ಯಕ್ರಮಕ್ಕೆ ಮೆರುಗು ತಂದರು. ಹಾಗೆ ಗುಂಡ್ಲುಪೇಟೆಯ ಜನಪ್ರಿಯ ಪ್ರಸಿದ್ಧ ಗಾಯಕರಾದ ಹಾಗೂ ಕೆ ಬಿ ಇಂಜಿನಿಯರ್ ಆದ ಮಯೂರ್ ಸರ್ ಅವರು ತಮ್ಮ ಕಂಠಸಿರಿಯಲ್ಲಿ ಡಾಕ್ಟರ್ ರಾಜ್ಕುಮಾರ್ ಗೀತೆಗಳನ್ನು ಹಾಡಿ ಬಂದಿರುವಂತಹ ಪ್ರೇಕ್ಷಕರನ್ನ ರಂಜಿಸಿದರು. ಈ ಕಾರ್ಯಕ್ರಮದ ನಿರೂಪಣೆ ಹಾಗೂ ಎಸ್ ಜಾನಕಿ ಅಮ್ಮ ಹಾಗೂ ಪಿ ಸುಶೀಲಾ ಅಮ್ಮ ಅವರ ಗೀತೆಗಳನ್ನು ತುಂಬ ಸುಶ್ರಾವ್ಯವಾಗಿ ಹಾಡಿ ಪ್ರೇಕ್ಷಕರ ಗಮನ ಸೆಳೆದ ಲಕ್ಷ್ಮೀ ದಿನೇಶ್ ರವರು ಕೂಡ ಹಾಗೆಯೇ ಕಾರ್ಯಕ್ರಮದಲ್ಲಿ ತುಂಬ ಮಧುರವಾಗಿ ಹಾಡಿದ ಗಾನ ಕೋಗಿಲೆಗಳು ಅಬಕಾರಿ ಅಧೀಕ್ಷಕರಾದ S M Mahesh, K B engineer ಹಾಗೂ ಪ್ರಸಿದ್ಧ ಗಾಯಕರಾದ ಮಯೂರ್ ಚಂದ್ರಶೇಖರ್, ಉಪನ್ಯಾಸಕರಾದ ನಂಜುಂಡಯ್ಯ, ಅನ್ನಪೂರ್ಣ, ಅರಣ್ಯ ಇಲಾಖೆಯ ಶ್ರೀಧರ್, ಶಿವಶಂಕರ್ ಮೂರ್ತಿ, ಕೆಇಬಿ ಸುಮಿತ್ರಾ, Sunil Palya ಇನ್ನೂ ಮುಂತಾದವರು P B Srinivas, S P Balasubrahmanyam, Vani Jayaram, S Janaki, P Susheela doctor Rajkumar ಅವರ ಹಾಡಿಗೆ ಧ್ವನಿಗೂಡಿಸಿದರು.
Thank you ಎಲ್ರಿಗೂ. The program is only meant for the officers, I think. ನಾನು ಆಫೀಸರ್ ಅಲ್ಲ, I am just a homemaker. Only we suppose to sing.
ಇವತ್ತು ನನ್ನ ಅದೃಷ್ಟ, ಯಾಕಂದ್ರೆ ನಾನು ಆಡ್ತೀನಿ, ನಮ್ಮ ಸಾಹೇಬ್ರ ಮುಂದೆ ಆಡ್ತಾ ಇದ್ದೀನಿ. ನಮ್ಮ ಚಾಮರಾಜನಗರದ ದಕ್ಷ ಅಧಿಕಾರಿ ಅಂತ ಹೆಸರು ಪಡೆದಿರೋ ನಮ್ಮ ಸಹಾಯಕ ಕಾರ್ಯನಿರ್ವಾಹಕರು ಇವತ್ತು ಪ್ರದೀಪ್ ಸರ್ ಮುಂದೆ ಆಡ್ತಾ ಇದ್ದೀನಿ. ನನಗೆ ತುಂಬಾ ಧನ್ಯವಾದಗಳು. ಆಕ್ಚುಲಿ ನಾನು ಇವತ್ತು ಬರೋಗಿಲ್ಲ, ನನ್ನ ಕಾಲು ಆಪರೇಷನ್ ಆಗಿದೆ, ಮೆಟ್ಲು ಹತ್ಬೇಡಿ ಅಂತ ಹೇಳಿದ್ದಾರೆ. ಆದ್ರೆ ಇವತ್ತು ಕಲೆ ಅನ್ನೋ ಒಂದು ಇದಕ್ಕೆ ಒಂದು ಸ್ವಲ್ಪ ಜಾಗೃತಿ ನೋಡಿದೆ, ಇದಕ್ಕೆ ಮುಂದೆ ಹತ್ಬೋದು, ಇನ್ನು ಮುಂದೆ ಮುಂದೆ ಹತ್ತಕ್ಕಾಗಲ್ಲ. ಬೆನ್ ಮೈ ಮೈ ಮಂಡಿ ಎಲ್ಲ ಸ್ವಲ್ಪ ಇದಾಗಿದೆ ಅಂತೆ, ಅದಕ್ಕೋಸ್ಕರ ಬಂದಿದ್ದೀನಿ ಸರ್. ಇವತ್ತು ನಾನು ಧನ್ಯ ಸರ್ ಸರ್ ಇವತ್ತು ನಿಜ ಗ್ರೇಟ್ ಸರ್. ಸಾಹೇಬ್ರ ಮುಂದೆ, ಅಮ್ಮ ಮೇಡಮ್ ಮುಂದೆ ತುಂಬ ಧನ್ಯವಾದ ಸರ್.
ಈಗ ಈಗ ಪ್ರದೀಪ್.
ದಿನೇಶ್ ಅರ್ಪಿಸುವ ಗಾನ ಕೋಗಿಲೆಗಳ ಸ್ವರ ಸಂಭ್ರಮ. ಸೊ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿದ್ದು ನಮ್ಮ ಶಿವಶಂಕರ್ ಅಂಡ್ ಮೇಡಮ್ ಅವರು. ಆ್ಯಕ್ಚುಲಿ ನನಗೆ ಒಂದು ಸ್ಯಾಟರ್ಡೆ ಸಂಡೇ ಏನೋ ಶೆಡ್ಯೂಲ್ ಇತ್ತು, ಹ್ಮ್, ಹಂಗಾಗಿ ಸ್ಟಾರ್ಟಿಂಗ್ ನಾನು ಬರೋಕ್ಕಾಗಲ್ಲ ಅಂತ ಹೇಳಿದೆ. ಬಟ್ ಮಿಸ್ ಮಾಡ್ಕೋತೀನಿ ನಾನು ಈ ಪ್ರೋಗ್ರಾಮ್ನ. ಕಾಲೇಜ್ ಡೇಸಲ್ಲೆಲ್ಲ ನಾವು ಕಾಲೇಜ್ದು ಬ್ಯಾಂಡು ಅಲ್ಲಿ ಇಲ್ಲಿ ಆಡ್ತಾ ಇದ್ವಿ. ಆಮೇಲೆ ಪ್ರೊಫೆಷನಲ್ ಬಂದ್ಬಿಟ್ವಿ. ಅದೇ ಆದ ನಮ್ಮದು ಟೈಟ್ ಶೆಡ್ಯೂಲ್, ಬ್ಯುಸಿ ಶೆಡ್ಯೂಲ್, ಇದ್ರ ಕಡೆ ಗಮನ ಹರ್ಸೋಕ್ಕಾಗಲ್ಲ. ಅಕೇಶ್ನಲಿ ಸಿಗುತ್ತೆ ಟೈಮು, ಸೊ ಮಾಡೋಕ್ಕಾಗಲ್ಲ ಅಂದ್ಕೊಂಡು ನಾವು ಮತ್ತೆ ಇಲ್ಲ ಬರ್ತೀನಿ ಅಂತ ನಮ್ಮ ಶಿವಶಂಕರ್ಗೆ ನಾನು ಹೇಳ್ಬಿಟ್ಟು ಹೋಗೋಣ ಫ್ಯಾಮಿಲಿ ಒಂದ್ಸರಿ, ಒಂದು ಅಕೇಶನು ಸ್ವಲ್ಪ ಚೇಂಜ್ ಇರುತ್ತೆ, ರಿಫ್ರೆಶ್ ಆಗೋಣ ಅಂತ ಬಂದ್ವಿ. ಸೊ ಚೆನ್ನಾಗಿತ್ತು, ಅನುಭವ ಚೆನ್ನಾಗಿದೆ. ಎಲ್ಲ ಆಫೀಸರ್ಸ್ ಯಾರಿದ್ದೀರಿ, ಎಲ್ಲ ಅಧಿಕಾರಿಗಳು, ನನ್ನ ಸಬಾರ್ಡಿನೇಟ್ ಆಫೀಸರ್ಸ್ ಅಂಡ್ ಸ್ಟಾಫ್ ಕೂಡ ಇದ್ದಾರೆ ಇಲ್ಲಿ. ಸೊ ಖುಷಿ ಆಯಿತು. ಇದೇ ರೀತಿ ಕಾರ್ಯಕ್ರಮನ ಮಾಡ್ತಾ ಇರಿ.
ಅವ್ರದ್ದೊಂದು ಡಿಮ್ಯಾಂಡ್ ಹೇಳಿದ್ರು ನಮ್ಮ ಮಂಜುನಾಥ್ ಅಂಡ್ ನಮ್ಮ ಇವರು ಶಿವಶಂಕರ್ ಅಂಡ್ ಮಯೂರ್ ಅವರು. ಮಾಡೋಣ, ಪ್ರಾಬಬ್ಲಿ ಈ ಮಂತಲ್ಲೇ ಮಾಡೋಣ, ಪ್ರೋಗ್ರಾಮ್ ಮಾಡೋಣ. ಸೊ ಎಲ್ರಿಗೂ ಏನು ಒಂದು ರಿಫ್ರೆಶ್ಮೆಂಟ್ ಬೇಕು. ನಮ್ಮಲ್ಲೇ ನಮ್ಮ ಆಫೀಸ್ನಲ್ಲೇ ಯಾರ್ಯಾರಿದ್ದಾರೆ, ಸೊ ಮೇಡಮ್ ಅವ್ರಿಗೆ ಇನ್ವೈಟ್ ಮಾಡಿ, ಸೊ ಅವ್ರ ಮುಖಾಂತರನೇ ನಮ್ಮ ಆಫೀಸಲ್ಲಿ ಒಂದು ಕಾರ್ಯಕ್ರಮನ ಖಂಡಿತ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. So thank you very much. ನಂದು ನಮ್ಮ ಎಲ್ಲ ಸಾಂಗ್ಗಳನ್ನ ತಾವು ಕೇಳಿದ್ದೀರಿ. ಸೊ thank you. ಇದೇ ರೀತಿ ಮುಂದಿನ ದಿನಗಳಲ್ಲೂ ಸೇರ್ಕೊಳ್ಳೋಣ. Mahesh sir, thank you. Raghavendra sir and all other officers, I don't know the exact name. Okay, thank you. And Nanjundaiah sir, ಚೆನ್ನಾಗಿ ಎಲ್ಲರೂ ಕೂಡ ಈ ಸಮಾರಂಭದಲ್ಲಿ ಇನ್ವಾಲ್ವ್ ಆಗಿ ತ- ಎಲ್ಲ ಎಲ್ಲ ಜಾನರ್ ಆಫ್ ಸಾಂಗ್ಸ್ನ ಕೇಳ್ತಾ ಇದ್ದೀವಿ ನಾವು ಇವತ್ತು. ಸೊ ಅದು important, not only the same genre, so different genre. ನಾವು ಒಂದೊಂದು ಈ ಸಾಂಗ್ಗಳೇ ಕೇಳಿಲ್ಲ, ಬಟ್ ಕ್ಯಾಚಿ ಸಾಂಗ್ಸ್ ಎಲ್ಲ ಕೇಳಿದ್ದೀವಿ. So thank you madam, thank you Shivashankar Shivashankar and Mayur and Manjunath. So thank you very much. So thank you. So ನಾವು ಹೊರಡ್ತೀವಿ. ಸೊ ಧನ್ಯವಾದ.
Thank you ಎಲ್ರಿಗೂ. The program is only meant for the officers, I think. ನಾನು ಆಫೀಸರ್ ಅಲ್ಲ, I am just a home maker. Only he suppose to sing here. I am not eligible. ಆದ್ರೂ ನನಗೆ ಆಪರ್ಚುನಿಟಿ ಕೊಟ್ರಲ್ಲ ನನಗೆ, ನನ್ನ ಮಗನಿಗೆ ಇಬ್ಬರಿಗೂ to perform on this forum. ಅದಕ್ಕೆ thank you very much, Madam Lakshmi Dinesh and team. Thank you for the organizing such a beautiful program and giving the very great opportunity. We are very much grateful by family.
ನಿಮ್ಮ ಸಂತೋಷನೇ ನಮ್ಮ ಸಂತೋಷ ಇಲ್ಲಿ.
ನಿಂತ್ಕೊಂಡು ಅದು ಎಂ ಡಿ ಲೆವೆಲ್ಗೆ ರೆಕಗ್ನೈಸೇಷನ್ ಆಗೋ ರೀತಿ ನನಗೆ ಪ್ರೋತ್ಸಾಹವನ್ನು ಕೊಟ್ಟರು. ಆಮೇಲೆ ಬಂದಂಥವ್ರು ಕೂಡ ಆ, ಅಷ್ಟೇನು ನಮಗೆ ಸ್ಪಂದಿಸಲಿಲ್ಲ. ಬಟ್ ನಮಗೆ ಇತ್ತೀಚಿನ ಅಧಿಕಾರಿಗಳು ಪ್ರದೀಪ್ ಸರ್ ಅವರು ಎಲ್ಲರೂ ತುಂಬಾನೇ ಸ್ಟ್ರಿಕ್ಟು ಹಾಗೆ ಹೀಗೆ ಅಂತ. ಹಾಗಾಗಿ ನಮಗೆ ತುಂಬಾನೇ ಭಯ ಇತ್ತು ನನಗೆ, ಹೇಗಪ್ಪ ಮಾಡೋದು, ಅವ್ರನ್ನ ಹೇಗೆ ಕನ್ವಿನ್ಸ್ ಮಾಡೋದು ಅಂತ ಅಂದ್ಬಿಟ್ಟು. ಆದ್ರೂ ಒಂದು ನೋಡೋಣ ಆ, ಅಂತಂದ್ಬಿಟ್ಟು ಅವ್ರನ್ನ ನಾವು ಕೇಳ್ಕೊಂಡಾಗೆ ಖಂಡಿತವಾಗಿ ಅವ್ರು ಅವ್ರೆಲ್ಲ ಪಿ ಜಿ ಶೆಡ್ಯೂಲ್ನಲ್ಲೂ ಕೂಡ ಅವರು ನಮಗೆ ಇವತ್ತಿನ ದಿನ ಬಂದು ನಮ್ಮೆಲ್ಲರ ಜೊತೆ ಬೆರೆತು ಆಟನ ಆಡ್ತಿರೋದು ನೋಡಿ ನಮಗೆ ತುಂಬಾನೇ ಖುಷಿಯಾಗಿದೆ. ಆಮೇಲೆ ಇಷ್ಟೊಂದು ಸುಮಧುರವಾಗಿ ಆ, ಆಡ್ತಾರೆ ಅನ್ನೋದೇ ನನಗೆ ಖಂಡಿತವಾಗಿ ಗೊತ್ತಿರಲಿಲ್ಲ. ನೋಡಿ, ಅದಕ್ಕೆ ಅನ್ನೋದು ಯಾವ ಲೋಕದಲ್ಲಿ ಯಾವ ಹಾವಿದೆ ಅಂತ ಹೇಳಕ. ಹಾಗಾಗಿ ಖಂಡಿತವಾಗಿ ಅವರ ಒಂದು ಪ್ರೋತ್ಸಾಹ ಹೀಗೆ ಇರಲಿ. ಆಮೇಲೆ ನಮ್ದು ಒಂದು ಪೂರ್ಣಚಂದ್ರ ತೇಜಸ್ವಿ ಅವರು ಇದ್ದಾಗಲೇ ಒಂದು ಕನಸಿತ್ತು ಸರ್, ನಮ್ಗೆ ಅರವತ್ತು ವರ್ಷ ಆದ್ಮೇಲೆ ಖಂಡಿತವಾಗಿ ರಿಟೈರ್ಮೆಂಟ್ ಆಗುತ್ತೆ ಸರ್ಕಾರಿ ಅಧಿಕಾರಿಗಳಿಗೆ. ಆಮೇಲೆ ನಮ್ಮ ಕನಸುಗಳನ್ನ ನನಸು ಮಾಡ್ಕೋಬೇಕು ಅಂತಂದ್ರು ನಮ್ಮ ಫಿಸಿಕಲ್ ಆಗಿ ನಾವು ಖಂಡಿತವಾಗಿ ಸದೃಢವಾಗಿರ್ತೀವೋ ಇರಲ್ವಾ. ಇವತ್ತಿನ ದಿನ ಫರ್ಟಿಲೈಸೇಷನ್ ಫುಡ್ಗಳು ತಿನ್ಕೊಂಡು, ಹಾಗಾಗಿ ಇರೋದ್ರೊಳಗಡೆ ನಾವು ಏನಾದ್ರು ಮಾಡಬೇಕು. ಹಾಗಾಗಿ ನಾವು ಸಂಸ ನಮ್ಮ ಸಂಸ್ಥೆಯಲ್ಲಿ ಸೆಸ್ಕ್ ಸಾಂಸ್ಕೃತಿಕ ಕಲಾವೇದಿಕೆ ಅನ್ನೋದನ್ನ ನಾನು ಮಾಡ್ಕೊಂಡೇ ಬಂದೆ. ಬಟ್ ಇತ್ತೀಚಿನ ಮುಂದಿನ ದಿನಗಳಲ್ಲಿ ಆ, ಆ ಒಂದು ಸೆಸ್ಕ್ ಸಾಂಸ್ಕೃತಿಕ ಕಲಾವೇದಿಕೆನ ನಮ್ಮ ಸಾಹೇಬ್ರ ಹತ್ರನೇ ಇನಾಗ್ರೇಷನ್ ಮಾಡಿಸ್ಬೇಕು ಅನ್ನೋದು ನಮ್ದೊಂದು ಕನಸು. ಆ ಆ ಒಂದು ಸೆಸ್ಕ್ ಸಾಂಸ್ಕೃತಿಕ ಕಲಾವೇದಿಕೆಗೆ ನಮ್ಮ ಮಯೂರ್ ಸರ್ ಅವ್ರನ್ನ ಅಧ್ಯಕ್ಷರನ್ನಾಗಿ ಮಾಡ್ಕೊಂಡಿದೀವಿ. ಆ, ನಡೀಲಿ ಕಲಾವಿದರು, ಯಾಕಂದ್ರೆ ಆ ರೀತಿ ಒಂದು ದೊಡ್ಡ ವಾಯ್ಸ್, ಒಂದು ಸುಮಧುರವಾದ ಒಂದು ಧ್ವನಿ ಇಟ್ಕೊಂಡು ಅದನ್ನ ಎಲ್ಲೋ ತೆರೆ ಮೇಲೆ ಕಾಣೋ ರೀತಿ ಇದು ಮಾಡೋದು ಬೇಡ. ಅದು ಅನ್ನ.